ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ಲರ ಜೀವನ ಸಂತೃಪ್ತಿದಾಯಕ, ಸಂತೋಷದಾಯಕ, ಆರೋಗ್ಯದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಮೊದಲನೇದಾಗಿ ಪ್ರಿಯ ವೀಕ್ಷಕರೇ, ಹಬ್ಬ ಅಂತಕ್ಕಂಥದ್ದು ಬಹಳ ಸಂತೋಷವಾದಂಥ ಒಂದು ವಿಚಾರ. ಈ ವರ್ಷ ವಿಕಾರಿನಾಮ ಸಂವತ್ಸರ ಪ್ರಾರಂಭವಾಗ್ತಾ ಇದೆ ನಮಗೆ. ಈ ಹಿಂದೆ ನಾವು ಕಳೆದಂಥ ವರ್ಷ ವಿಳಂಬಿನಾಮ ಸಂವತ್ಸರ, ಇದು ವಿಕಾರಿನಾಮ ಸಂವತ್ಸರ. ಯುಗಾದಿಯ ಹಬ್ಬ ಅಂತ ನಾವು ಕರಿತೀವಿ ಇವತ್ತಿನ ದಿನ. ಅಂದರೆ ಬ್ರಹ್ಮ ಸೃಷ್ಟಿ ಮಾಡಿದಂಥ ಮೊದಲನೇ ದಿನ ಅಂತ ಶಾಸ್ತ್ರ ಹೇಳುತ್ತೆ. ಈ ದಿನ ಪಂಚಾಂಗ ಶ್ರವಣ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಲವಾರು ಪದ್ಧತಿ ಪರಂಪರೆಗಳನ್ನು ನಮ್ಮ ಭಾರತ ಭವ್ಯ ದೇಶ ಹೊಂದಿರತಕ್ಕಂಥದ್ದು ವಿಶೇಷ. ಅದರಲ್ಲಿ ಮುಖ್ಯವಾಗಿ ದಕ್ಷಿಣ ಭಾರತದ ಒಂದು ವೈಶಿಷ್ಟ್ಯತೆ, ಹೊಸ ವರ್ಷದ ಆಚರಣೆಯ ವಿಧಿವಿಧಾನಗಳು ಬಹಳಷ್ಟು ನೀವು ಕಾಣ್ಬೋದು. ಸುಮಾರು ಜನ ಒಂದೊಂದು ಸಂಪ್ರದಾಯಗಳು ಒಂದೊಂದು ರೀತಿಯಾಗಿ ಮಾಡ್ತದೆ. ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂಥ ನಮ್ಮ ಭವ್ಯ ಭಾರತ. ಹಾಗಾಗಿ ಜನವರಿ 1ನೇ ತಾರೀಕು ಅನ್ನುವಂಥದ್ದು ಆಂಗ್ಲ ದೇಶದವರಿಗೆ, ಅಂದರೆ ಆಂಗ್ಲ ಬ್ರಿಟಿಷ್ ಕ್ಯಾಲೆಂಡರ್ ಅಂತ ಏನು ಹೇಳ್ತೀವಿ, ಆ ಬ್ರಿಟಿಷ್ ಕ್ಯಾಲೆಂಡರ್ ಅನುಸಾರವಾಗಿ ನಾವು ಜನವರಿ 1ನೇ ತಾರೀಕು ಹೊಸ ವರ್ಷದ ಆಚರಣೆ ಮಾಡಿಕೊಳ್ಳುವಂಥ ಪದ್ಧತಿಗಳು ಈ ನಡುವೆ ಈಗಷ್ಟು ಕಾಲದಲ್ಲಿ ಜಾಸ್ತಿ ಆಗಿದೆ. ಆದರೆ ನಮ್ಮ ಸನಾತನ ಧರ್ಮದ ವೈಭವದ ಸಂಸ್ಕೃತಿಯ ದಾರಿಯನ್ನು ನೋಡೋದಾದರೆ ನಮಗೆ ಯುಗಾದಿ ಹಬ್ಬವೇ ಮೊದಲನೇ ದಿನ. ಯುಗಾದಿ ಅಂದರೆ ಯುಗ ಯುಗಗಳು ಕಳೆದು ಹೊಸ ದಿನಗಳು ಪ್ರಾರಂಭವಾಗ್ತಕ್ಕಂಥದ್ದು, ಕೆಟ್ಟದ್ದು ನಿವೃತ್ತಿಯಾಗಿ ಒಳ್ಳೆಯದು ಪ್ರಾರಂಭವಾಗುವಂಥದ್ದು ಅಂತ ಅರ್ಥ. ಹಾಗಾಗಿ ಈ ಯುಗಾದಿ ಅನ್ನುವಂಥದ್ದು ಪ್ರಾಂತೀಯವಾಗಿ ಹಲವಾರು ಸಂಪ್ರದಾಯಗಳಲ್ಲಿ ಮಾಡುವಂಥದ್ದು ಉಂಟು. ಇಲ್ಲಿ ನೋಡಿ, ಒಂದು ಉದಾಹರಣೆ ಕೊಡೋದಾದ್ರೆ ನಿಮಗೆ ಕರ್ನಾಟಕದ ಬಹುಭಾಗಗಳು, ಮಹಾರಾಷ್ಟ್ರದ ಬಹುಭಾಗಗಳು ಹಾಗೂ ಆಂಧ್ರದ ಬಹುಭಾಗಗಳಲ್ಲಿ ಈ ದಿನ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಂದರೆ ಇದನ್ನು ಚಾಂದ್ರಮಾನ ಯುಗಾದಿ ಅಂತ ನಾವು ಕರಿತೀವಿ. ಅದೇ ಇನ್ನೊಂದು ರೀತಿಯಾಗಿ ಸೌರಮಾನ ಯುಗಾದಿ ಆಚರಣೆ ಮಾಡುವಂಥ ಪದ್ಧತಿ ಉಂಟು. ಅದು ಕೇರಳ ರಾಷ್ಟ್ರದಲ್ಲಿ, ತಮಿಳುನಾಡಿನ ಎಲ್ಲ ಭಾಗದಲ್ಲಿ, ಆಂಧ್ರದ ಕೆಲವು ಭಾಗಗಳಲ್ಲಿ ಮತ್ತು ಕರ್ನಾಟಕದ ಕರಾವಳಿ ಭಾಗದಲ್ಲಿ ಸೌರಮಾನ ಪದ್ಧತಿ ಅಂದರೆ ಮೇಷಮಾಸದ ಪದ್ಧತಿಯನ್ನು ಆಚರಣೆ ಮಾಡ್ತಕ್ಕಂಥ ಪದ್ಧತಿ ಉಂಟು. ಹಾಗಾಗಿ ಯುಗಾದಿ ಅನ್ನುವಂತಹದ್ದು ನಮಗೆ ಬಹಳ ಮುಖ್ಯವಾದಂಥ ದಿನ. ಹಬ್ಬದ ವಾತಾವರಣ, ಹಬ್ಬವನ್ನ ನಾವು ಆಚರಣೆ ಮಾಡ್ತಕ್ಕಂಥದ್ದು. ಇದಲ್ಲದೆ ಇನ್ನೂ ಬೇರೆ ಬೇರೆ ಪದ್ಧತಿಗಳು ಇದೆ. ಸ್ನೇಹ ರಾಷ್ಟ್ರ ಆಗಿರ್ತಕ್ಕಂಥ ಗುಜರಾತ್, ಆ ರಾಜ್ಯದಲ್ಲಿ ಕೂಡ ದೀಪಾವಳಿ ಹಬ್ಬದಂದು ವಿಕಾರಿನಾಮ ಸಂವತ್ಸರ ಅಂದ್ರೆ ನೋಡಿ, ಈಗ ನಾವು ಹೇಗೆ ಯುಗಾದಿಯ ಹೊಸ ಹಬ್ಬ ಅಂತೀವಿ, ಹಾಗೆ ಗುಜರಾತ್ ರಾಜ್ಯದಲ್ಲಿರ್ತಕ್ಕಂಥವ್ರು, ಆ ರಾಜ್ಯದ ಪ್ರಜೆಗಳು ದೀಪಾವಳಿ ಹಬ್ಬವನ್ನ ವಿಕ್ರಮ ಸಂವತ್ಸರ ಅಂತ ಕರಿತೇವೆ. ಆ ದಿನ ಹೊಸ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಪದ್ಧತಿ ಉಂಟು. ಹೀಗೆ ಹಲವಾರು ಪದ್ಧತಿಗಳನ್ನು ಹೊಂದಿದೆ ನಮ್ಮ ಭಾರತ ದೇಶ. ಪಂಚಾಂಗ ಶ್ರವಣ ಈ ದಿನ, ಈ ವರ್ಷದಲ್ಲಿ ಮೊದಲನೇ ದಿನ ಮಾಡುವಂಥದ್ದು ಬಹಳ ವಿಶೇಷ. ಆಗು ಹೋಗುಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಸುಖ ದುಃಖಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು. ಏನು ಪಂಚಾಂಗ ಅಂದ್ರೇನು, ಮನುಷ್ಯನ ಜೀವನ ಅಂತಂದ್ರೇನು? ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತದ ಕೊನೆಯ ದಿನದಲ್ಲಿ ಹೇಳ್ತಾನೆ, ಸುಖ ದುಃಖೇ ಸಮಯಕೃತ್ವ ಲಾಭಾಲಾಭವು ಜಯಾಜಯೋ ಅಂತ. ಕಲಿಯುಗದ ಮನುಷ್ಯರು ಸುಖ ದುಃಖಗಳು ಸಮಾನತೆಯನ್ನು ಹಂಚಿಕೊಳ್ಳೋದಿಲ್ವಂತೆ. ಹಂಚಿಕೊಂಡ್ರೆ ಖಂಡಿತವಾಗ್ಲೂ ಅವರ ಜೀವನ ಧನ್ಯವಾಗುತ್ತೆ. ಹಾಗಾಗಿ ಸುಖ ದುಃಖೇ ಸಮಯಕೃತ್ವ ಲಾಭಾಲಾಭವು ಜಯಾಜಯವು, ಖಂಡಿತವಾಗ್ಲೂ ಜಯಪ್ರದವಾಗುತ್ತೆ ಅನ್ನುವಂಥದ್ದು ವೈಶಿಷ್ಟ್ಯವಾಗಿರ್ತಕ್ಕಂಥ ಶಾಸ್ತ್ರದ ಮಾತು. ವಿಧಿಪೂರ್ವಕವಾಗಿ ಈ ದಿನ ಬಹಳ ವಿಶೇಷ ನೋಡಿ. ಮೊದಲನೇದಾಗಿ ಪಂಚಾಂಗ ಶ್ರವಣ ಯಾಕೆ ಮಾಡಬೇಕು ಅಂತಂದ್ರೆ, ಈ ಪಂಚಾಂಗದ ಹಬ್ಬ ಅಂತ ನಾವು ಯುಗಾದಿನ ಯಾಕೆ ಕರಿತೀವಿ? ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೆದ್ದು ಶುಚಿರ್ಭೂತರಾಗಿ ಅಭ್ಯಂಗ ಸ್ನಾನವನ್ನು ಮಾಡುವಂಥದ್ದು. ಅಭ್ಯಂಗ ಸ್ನಾನವನ್ನು ಮಾಡಿ ಮುಖ್ಯವಾಗಿ ಸೂರ್ಯನಿಗೆ ಒಂದು ನಮಸ್ಕಾರವನ್ನು ಮಾಡುವಂಥದ್ದು, ಕುಲದೇವತೆಗೆ ಒಂದು ಪೂಜೆಯನ್ನು ಮಾಡುವಂಥದ್ದು, ಪಂಚಾಂಗ ದೇವತೆ ಅಂತ ಒಂದು ದೇವತೆಗೆ ಪಂಚೋಪಚಾರ ಅಥವಾ ಷೋಡಶೋಪಚಾರ ಪೂಜೆಯನ್ನು ಮಾಡೋದು. ತಂಡುಲ ಅಂತ ಹೇಳ್ತೀವಿ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನಿಟ್ಟು ಅಕ್ಕಿಯ ಮೇಲೆ ಪಂಚಾಂಗವನ್ನಿಟ್ಟು, ಪ್ರತಿಯೊಬ್ಬರ ಮನೆಯಲ್ಲೂ ಪಂಚಾಂಗ ಇರಬೇಕು. ನೀವು ಉಪಯೋಗ ಆಗಲಿ ಉಪಯೋಗ ಆಗದೆ ಇರಲಿ, ಪಂಚಾಂಗವನ್ನು ಮನೆಯಲ್ಲಿ ಇಟ್ಕೊಳ್ಬೇಕು. ಅದು ಬಹಳ ಮುಖ್ಯವಾಗಿರುತ್ತೆ. ಅದು ಸುಂದರವಾದಂಥ ಒಂದು ಕೈಪಿಡಿ, ಅದರಲ್ಲಿ ಎಲ್ಲವನ್ನ ಶಾಸ್ತ್ರದಲ್ಲಿ ಇರತಕ್ಕಂಥದ್ದು ಎಲ್ಲವೂ ಇರೋದ್ರಿಂದ ಆ ಪಂಚಾಂಗವನ್ನು ಮನೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ. ಹಾಗಾಗಿ ಈ ದಿನ ಪಂಚಾಂಗ ಶ್ರವಣ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಭಾರತಾದ್ಯಂತ ವಿಶೇಷವಾದಂಥ ಒಂದು ಮನ್ನಣೆಯನ್ನು ಹೊಂದಿರತಕ್ಕಂಥದ್ದು. ಅದರಲ್ಲೂ ದಕ್ಷಿಣ ಭಾರತ ವಿಶೇಷ. ಪ್ರತ್ಯೇಕವಾಗಿ ಮನೆಗಳಲ್ಲಿ, ಸಾಮೂಹಿಕವಾಗಿ ದೇವಾಲಯಗಳಲ್ಲಿ, ಸಮುದಾಯ ಭವನಗಳಲ್ಲಿ ಎಲ್ಲ ಅದ್ಭುತವಾಗಿ ಮಾಡ್ತಕ್ಕಂಥದ್ದು ಈ ಪಂಚಾಂಗ ಶ್ರವಣದ ವಿಚಾರ. ಇನ್ನು ಪ್ರಾಂತೀಯವಾಗಿ ನಾವು ನೋಡುವಂತಹದ್ದಾದ್ರೆ ಪಂಚಾಂಗ ಶ್ರವಣ ಮಾಡೋದ್ರಿಂದ ಏನು ಫಲ ಸಿಗುತ್ತೆ? ಇದು ಒಂದು ಕಲ್ಪನೆ. ಸಾವಿರಾರು ವರ್ಷಗಳಿಂದ ನಮ್ಮ ಋಷಿಮುನಿಗಳು, ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ. ಹಾಗಾಗಿ ಇದನ್ನೆಲ್ಲ ಯಾವುದು ನಾವು ಅಲ್ಲಗಳೆಯಾಗಿಲ್ಲ. ಮತ್ತೆ ಹೊಸದಾದಂಥ ಸಂಪ್ರದಾಯವನ್ನು ಯಾವುದನ್ನು ಸೇರಿಸ್ಕೊಳ್ಳೋದು ಬೇಡ, ಇರುವಂತಹ ಸಂಪ್ರದಾಯವನ್ನು ಯಾವುದು ಬಿಡೋದು ಬೇಡ. ಇದು ನಮ್ಮ ಒಂದು ಪದ್ಧತಿ, ಭಾರತೀಯ ಪದ್ಧತಿ ಅಂತ ಹೇಳ್ತೀವಿ. ಹಾಗಿದ್ದಾಗ ಈ ಪಂಚಾಂಗ ಅಂದ್ರೇನು? ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಇದೊಂದು ಹಿಂದೂ ಕ್ಯಾಲೆಂಡರ್. ನಾವು ಹೇಗೆ ಜನವರಿ ಫೆಬ್ರವರಿ ಕ್ಯಾಲೆಂಡರ್ ನೋಡ್ತೀವೋ ಹಾಗೆ ಇದು ಪಂಚಾಂಗ ಅನ್ನೋದು ಹಿಂದೂ ಕ್ಯಾಲೆಂಡರ್. ಈ ಪಂಚಾಂಗ ಶ್ರವಣನ ಹೇಗೆ ಮಾಡಬೇಕು, ಮಾಡೋದ್ರಿಂದ ಏನು ಫಲ ಅನ್ನುವಂಥದ್ದು ಒಂದು ಶ್ಲೋಕ ಹೇಳುತ್ತೆ. ಹಾಗಾಗಿ ಈ ಪಂಚಾಂಗವನ್ನ ಶ್ರವಣ ಮಾಡೋದ್ರಿಂದ ನಮಗೇನು ಲಾಭ? ಯಾಕಂದ್ರೆ ಇವತ್ತಿನ ಜೀವನದಲ್ಲಿ ಮನುಷ್ಯ ತನ್ನ ಲೈಫ್ ಸ್ಟೈಲ್ನ ಬದಲಾಯಿಸ್ಕೊಂಡಿದ್ದಾನೆ. ಏನೇ ಕೆಲಸ ಮಾಡಿದ್ರು ನನಗೇನು ಲಾಭ ಅನ್ನುವಂಥದ್ದನ್ನು ಯೋಚನೆ ಮಾಡುವಂಥದ್ದೇ ಪ್ರತಿಯೊಬ್ಬರ ಒಂದು ಕರ್ತವ್ಯವಾಗ್ಬಿಟ್ಟಿದೆ ಈ ಕಾಲಕ್ಕೆ. ತಿಥೇಶ್ಚ ಶ್ರಿಯಮಾಪ್ನೋತಿ ತಿಥಿಯ ಪರಿಕಲ್ಪನೆಯಿಂದ, ತಿಥಿ ಅಂತಂದ್ರೆ ಏನು? ಹಿರಿಯರಿಗೆ ಮಾಡುವಂತಹ ಶ್ರಾದ್ದ ಅಲ್ಲ. ತಿಥಿ ಅಂತಂದ್ರೆ ಪ್ರತಿಪದ್, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಪೌರ್ಣಮಿ, ಅಮಾವಾಸ್ಯ. ಶ್ರಿಯ ಅಂತಂದ್ರೆ ಏನು? ಸೌಭಾಗ್ಯ, ಹಣ, ಧನ, ಸುವರ್ಣ, ಇದೆಲ್ಲ ಅಭಿವೃದ್ಧಿ ಆಗುತ್ತೆ. ವಾರಾತ್ ಆಯುಷ್ಯ ವರ್ಧನಂ, ವಾರದ ಪರಿಕಲ್ಪನೆಯಿಂದ ನಮ್ಮ ಆಯುಷ್ಯ ವೃದ್ಧಿ ಆಗುತ್ತೆ. ನಕ್ಷತ್ರ ಧರತೆ ಪಾಪಂ, ನಕ್ಷತ್ರಗಳ ಪರಿಕಲ್ಪನೆಯಿಂದ ನಮಗಿರ್ತಕ್ಕಂಥ ಪಾಪಗಳೆಲ್ಲ ಪರಿಹಾರವಾಗುತ್ತೆ. ಯೋಗಾತ್ ರೋಗ ನಿವಾರಣಂ, ಯೋಗದ ಪರಿಕಲ್ಪನೆಯಿಂದ ನಮಗಿರ್ತಕ್ಕಂಥ ರೋಗಗಳು ಪರಿಹಾರವಾಗುತ್ತೆ ಅಂತ. ಕರಣಾತ್ ಕಾರ್ಯಸಿದ್ಧಿ ಸ್ಯಾತ್, ಕರಣದ ಪರಿಕಲ್ಪನೆಯಿಂದ ನಮ್ಮ ಕಾರ್ಯಗಳು ಸಿದ್ಧಿಯಾಗತ್ತೆ, ಕೆಲಸಗಳು ಸಿದ್ಧಿಯಾಗತ್ತೆ. ಹಾಗಾಗಿ ಈ ಒಂದು ಪಂಚಾಂಗವನ್ನ ನಾವು ಪಾರಾಯಣ ಮಾಡೋದ್ರಿಂದ ಈ ಐದು ನಮಗೆ ಲಭ್ಯವಾಗತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾ ಬಂದ್ರು. ಹಾಗಾಗಿ ಮುಖ್ಯವಾಗಿ ನೋಡಿ, ನಮ್ಮ ಇಡೀ ವಿಶ್ವಕ್ಕೆ ಗ್ರಹಗಳ ಪರಿಚಯವನ್ನು ಮಾಡಿಕೊಟ್ಟವರು ನಮ್ಮ ಹಿರಿಯರು, ನಮ್ಮ ಪಂಚಾಂಗ. ನಾನೇನೋ ಸಾಧನೆ ಮಾಡಿದ್ದೀನಿ ಅಥವಾ ಬೇರೆ ಯಾರೋ ಜ್ಯೋತಿಷ್ಯರು ಸಾಧನೆ ಮಾಡಿದೀವಲ್ಲ, ನಮ್ಮ ಹಿರಿಯರ ಮುಂದೆ ನಾವು ತುಂಬಾ ಮೂರ್ಖರು, ಅವ್ರಿಗಿದ್ದಷ್ಟು ಬುದ್ಧಿ ನಮಗಿಲ್ಲ. ಯಾಕೆಂದ್ರೆ ಆ ಕಾಲದಲ್ಲಿ ಏನೂ ಇಲ್ಲದೆ ಬಾಹ್ಯಾಕಾಶದಲ್ಲಿ ಏನೇನಿದೆ, ಏನೇನು ನಡೀಬಹುದು, ಏನೇನು ನಡೀತಂತ ತಪಶಕ್ತಿಯಿಂದ ತಿಳ್ಕೊಳ್ತಾ ಇದ್ದಕ್ಕಂಥ ವ್ಯಕ್ತಿಗಳವರು, ಅಂತ ಮಹಾನುಭಾವರು. ಹಾಗಾಗಿ ಇಲ್ಲಿ ನಾವು ವಿಶ್ವಕ್ಕೆ ಗ್ರಹಗಳ ಪರಿಚಯ ಮಾಡಿಸ್ಕೊಟ್ಟಂತ ಒಂದು ಶ್ರೇಷ್ಠ ಸ್ಥಾನ ನಮ್ಮ ಭಾರತೀಯರದ್ದು. ಅದಲ್ಲದೆ ಅಸ್ಟ್ರಾನಮಿ ಅಂತ ಏನು ಕರಿತೀವಿ, ಆ ಅಸ್ಟ್ರಾನಮಿಗೆ ಮೂಲ ಪುರುಷರು ನಮ್ಮ ಭಾರತೀಯರು. ಕಾಲಕಾಲಕ್ಕೆ ಅದರ ಇಂಪ್ರೂವ್ ಮಾಡೋದ್ರಲ್ಲಿ ಬೇರೆಯವರು ಬೇರೆ ರೀತಿಯಾಗಿ ಅಭಿವೃದ್ಧಿ ಆಗಿರ್ಬೋದೇ ಹೊರತು ಪ್ರತಿಯೊಂದಕ್ಕೂ ಒಂದು ಮೊದಲು ಹಂತ ಅಂತ ಇರುತ್ತಲ್ಲ, ಆ ಮೊದಲು ಹಂತ ಅನ್ನುವಂಥದ್ದೇ ಭಾರತದ್ದು. ಈ ದೊಡ್ಡ ಹಬ್ಬದಲ್ಲಿ ಏನ್ ಮಾಡಬೇಕು? ಪ್ರಾತಃ ಕಾಲದಲ್ಲೇ ಎದ್ದು, ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಎಲ್ಲರೂ ಸ್ನಾನವನ್ನ ಮಾಡಬೇಕು. ಯಾವ ಸ್ನಾನವನ್ನ ಬೇಕು? ಅಭ್ಯಂಗ ಸ್ನಾನ ಅಂತ, ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳುವಂಥದ್ದು ಅಥವಾ ತುಪ್ಪ ಹಚ್ಕೊಂಡು ಸ್ನಾನವನ್ನ ಮಾಡುವಂಥದ್ದು. ಅಭ್ಯಂಗ ಸ್ನಾನವಾದ ನಂತರ ನೂತನ ವಸ್ತ್ರಧಾರಣೆ, ಕಡ್ಡಾಯವಾಗಿ ನೂತನ ವಸ್ತ್ರಧಾರಣೆಯನ್ನು ಮಾಡ್ತಕ್ಕಂಥದ್ದು. ಯಾಕಂದ್ರೆ ದೊಡ್ಡ ಹಬ್ಬ ನಮಗಿದು. ತಿಲಕ ಧಾರಣೆಯನ್ನು ಮಾಡುವಂಥದ್ದು, ನಿಮ್ಮ ನಿಮ್ಮ ಪರಂಪರೆಯ ಪದ್ಧತಿ ಪ್ರಕಾರ ವಿಭೂತಿಯೋ ನಾಮವೋ ಅಥವಾ ಒಂದು ಸ್ವಲ್ಪ ತಿಲಕವನ್ನು ಇಟ್ಕೊಳ್ತಕ್ಕಂಥದ್ದು, ನಿಮ್ಮ ಪದ್ಧತಿ ಪರಂಪರೆ ಏನಿದೆಯೋ ಅದನ್ನು ಬೆಳೆಸ್ಕೊಂಡು ಹೋಗಿ. ತಿಲಕ ಧಾರಣೆ ನಂತರ ನಿತ್ಯ ಪೂಜೆ, ಮನೆಯಲ್ಲಿ ನಿತ್ಯ ಹೇಗೆ ಪೂಜೆ ಮಾಡ್ತೀರೋ ಆ ಪೂಜೆಯನ್ನ ಕ್ರಮವಾಗಿ ಮಾಡುವಂಥದ್ದು. ಈ ದಿನ ಇಂತಹ ದೇವತೆ ಅಂತ ಇರೋದಿಲ್ಲ. ಯಾರೋ ಬ್ರಹ್ಮನನ್ನ ಪೂಜೆ ಮಾಡಬೇಕು, ವಿಷ್ಣುವನ್ನ ಪೂಜೆ ಮಾಡಬೇಕು, ರುದ್ರನನ್ನ ಪೂಜೆ ಮಾಡಬೇಕು, ದೇವಿಯನ್ನ ಆರಾಧನೆ ಮಾಡಬೇಕು, ಈ ರೀತಿಯಾಗಿ ಯಾವುದೇ ರೀತಿಯಾದಂತಹ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡುವಂಥದ್ದೇ ಈ ದಿನ ವೈಶಿಷ್ಟ್ಯತೆ. ಹಾಗಾಗಿ ಕುಲದೇವತಾ ಪೂಜಾ, ತುಪ್ಪದ ದೀಪವನ್ನ ಹಚ್ಚಿ ಭಗವಂತನನ್ನ ಪ್ರಾರ್ಥನೆ ಮಾಡಿ ಪಂಚಾಂಗಕ್ಕೆ ಪೂಜೆಯನ್ನ ಮಾಡುವಂಥದ್ದು. ಪಂಚಾಂಗಕ್ಕೆ ಏನನ್ನ ನೈವೇದ್ಯ ಮಾಡಬೇಕು, ಇದು ಯಾವ ಸಮಯದಲ್ಲಿ ಮಾಡಬೇಕು ಅಂದ್ರೆ ಪ್ರಾತಃ ಕಾಲದಲ್ಲೇ ವಿಶೇಷವಾದಂಥದ್ದು. ಪಂಚಾಂಗ ದೇವತೆಯನ್ನ ಪೂಜೆ ಮಾಡಿ ಆ ದೇವತೆಗೆ ವಿಶೇಷವಾಗಿ ಬೆಲ್ಲ, ಬೇವಿನ ಸೊಪ್ಪು, ಹೋಳಿಗೆ ಇದನ್ನ ದಾನ ಮಾಡುವಂಥದ್ದು. ಅಂದ್ರೆ ಬೇವಿನ ಸೊಪ್ಪು ಅಂತಂದ್ರೆ ಎಲೆ ಅಲ್ಲ, ಎಲೆ ಚಿಗುರಿನ ಎಲೆ ಮತ್ತು ಹೂವು, ಈ ಎರಡನ್ನ ನಾವು ನೈವೇದ್ಯವನ್ನು ಮಾಡುವಂಥದ್ದು, ಹೋಳಿಗೆಯನ್ನ ನೈವೇದ್ಯವನ್ನು ಮಾಡುವಂಥದ್ದು. ಇದನ್ನ ಮಾಡಿ ಹಿರಿಯರಿಂದ ಆಶೀರ್ವಾದವನ್ನ ಪಡಿಬೇಕು. ಹಿರಿಯರ ಮೂಲಕ ಕೆಲವೊಂದು ಧಾರ್ಮಿಕವಾದಂಥ ವಿಚಾರಗಳನ್ನು ತಿಳ್ಕೊಂಡು ತದನಂತರವಾಗಿ ಸಮೂಹದಿಂದ ಒಟ್ಟು ಕೂಡಿ ಕುಟುಂಬ ಸಮೇತವಾಗಿ ಭೋಜನವನ್ನು ಮಾಡುವಂಥದ್ದು. ಇದು ಒಂದು ಪದ್ಧತಿ. ಆದರೆ ಇನ್ನೂ ಒಂದು ಪದ್ಧತಿ ಇದೆ. ಬೆಳಗಿನ ನಿತ್ಯ ಪೂಜೆಗಳೆಲ್ಲ ಮುಗಿಸ್ಕೊಂಡು ಬೇವು ಬೆಲ್ಲ ತಿಂದರೂ ಸಹ ಸಂಜೆ ಗೋಧೂಳಿ ಲಗ್ನದ ಸಮಯದಲ್ಲಿ ಈ ಊರಿನ ಮುಖ್ಯಸ್ಥರೆಲ್ಲ ಒಂದು ಭಾಗವನ್ನ ಜಾಗವನ್ನ ಏರ್ಪಾಡು ಮಾಡಿ ಆ ಭಾಗದಲ್ಲಿ ಪಂಚಾಂಗ ಶ್ರವಣ ಮಾಡಿ ಪಠಣ ಮಾಡುವಂಥದ್ದು. ಮುಖ್ಯವಾಗಿ ಸಮುದಾಯ ಭವನಗಳಲ್ಲಿ, ದೇವಾಲಯಗಳಲ್ಲಿ. ಈ ಹಿಂದಿನ ಕಾಲದಲ್ಲಾದ್ರೆ ಅಷ್ಟು ವ್ಯವಸ್ಥೆಗಳು ಇರ್ತಿರ್ಲಿಲ್ಲ. ಅರಳಿ ಕಟ್ಟೆ ಅಂತ ಕಟ್ತಿದ್ರು, ಅಲ್ಲೇ ಕುಳಿತುಕೊಂಡು ಒಬ್ಬ ಪಂಚಾಂಗ ಜ್ಯೋತಿಷ್ಯರು ಜೋಯಿಸರು ಅದನ್ನ ಹೇಳ್ತಾ ಇದ್ರು. ಆ ರೀತಿ ಪಂಚಾಂಗ ಪಠಣೆಯನ್ನು ಮಾಡಲೇಬೇಕು. ಮುಖ್ಯವಾಗಿ ಅದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಅಂಥ ಪಂಚಾಂಗ ಶ್ರವಣವನ್ನು ಮಾಡಿ ಈ ದಿನವೇ ನಾವು ಆ ಶ್ರವಣವನ್ನು ಮಾಡೋದ್ರಿಂದ ನಮ್ಗೆ ಹಲವಾರು ವಿಚಾರಗಳು ನಮಗೆ ತಿಳಿದು ಬರುತ್ತೆ. ಮುಂದಿನ ಜೀವನ ಏನು, ಸುಖ ಏನು, ದುಃಖ ಏನು, ಕಷ್ಟ ಯಾವಾಗ ಬರುತ್ತೆ, ಯಾವಾಗ ಗುರು ಯಾವಾಗ ಶನಿ ಚೇಂಜ್ ಆಗುತ್ತೆ, ಅದರಿಂದ ನಮ್ಗೆ ಯಾವ ಥರದ ಎಫೆಕ್ಟ್ ಆಗುತ್ತೆ, ಅಲ್ಲಿಂದ ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರುತ್ತಾ ಅಥವಾ ಸುಖ ಇದೆಯಾ, ಸಮಸ್ಯೆಯನ್ನು ದೂರ ಹೋಗ್ತೀವಿ, ಎಲ್ಲ ತಿಳ್ಕೊಳ್ಳುವಂಥದ್ದೇ ಪಂಚಾಂಗ ಶ್ರವಣ.
ಇನ್ನಷ್ಟು ಸುಖ ಜೀವನ ನಿಮ್ಮ ಪ್ರಾರಂಭದಿಂದ ಅಂತ್ಯದವರೆಗೂ ಅಭಿವೃದ್ಧಿ ಆಗಲಿ. ಅಂತ್ಯ ಅಂತಂದ್ರೆ ನಮ್ಗೆ ಅಂತ್ಯವೇ ಇಲ್ಲ. ಮತ್ತೆ ಯುಗಾದಿ ಬಂದ್ರೆ ಮತ್ತೆ ಪ್ರಾರಂಭ ನಮಗೆ. ಯುಗಾದಿಯ ಹಿಂದಿನ ದಿನಕ್ಕೆ ನಮ್ಗೆ ಅಂತ್ಯ ಆಗುತ್ತೆ, ಮತ್ತೆ ಯುಗಾದಿ ಬಂದ್ಬಿಡುತ್ತೆ, ಮತ್ತೆ ಪ್ರಾರಂಭ. ಹಾಗಾಗಿ ಪ್ರಾರಂಭದಿಂದ ಅಂತ್ಯದವರೆಗೂ ಕೂಡ ಈ ವಿಕಾರಿ ನಾಮ ಸಂವತ್ಸರ ನಿಮ್ಗೆ ಅನುಕೂಲವಾಗಿದ್ದು ಸಕಲ ಸಂಪತ್ತುಗಳು ಸಂತೋಷಗಳು ನಿಮ್ಗೆ ಅಭಿವೃದ್ಧಿ ಆಗಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.